Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ ಒಡೆದ ಮನಸ್ಸುಗಳ ಕಂಡ ಕನಸು. ಜೈ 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 ಭೀಮ್! ಜೈ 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 ಭೀಮ್! ಜೈ ಭೀಮ್!
ಅಂಬೇಡ್ಕರ್ ಮೇಲೆ ವಿಶ್ವಾಸ ಇಟ್ಟಂತ ಅನೇಕ ನಾಯಕರು ಹೋರಾಟ ಮಾಡ್ತಿದ್ದಾರೆ. ಆದ್ರೆ ಇದು ಮುಂದೆ ಹೋಗ್ಬೇಕು. ಈ ವಿಚಾರಗಳನ್ನ ಮರೆಸುವಂತ ಕೆಲಸ ಬಹಳ ವೇಗದಲ್ಲಿ ನಡೀತಾ ಇದೆ. ಗಾಂಧೀಜಿ ಯಾರು, ನೆಹರು ಯಾರು ಎಲ್ಲ ಮರೆಯುವಂತ ಅಂತ ನಾವು ಇದ್ದೀವಿ. ಒಂದಿನ ಇದು ಕಾಲ ಬರ್ಬೋದು, ಅಂಬೇಡ್ಕರ್ ಯಾರನ್ನು ಕಾಲ ಬರ್ಬೋದು. ಅದಕ್ಕೆ ನೀವು ಜಾಗೃತ ಆಗ್ಬೇಕು. ಯಾವಾಗ ಈ ಭೂಮಿ ಅಂಬೇಡ್ಕರ್ ಮರಿತೈತಿ ಅಲ್ಲಿಗೆ ಕೊಲ್ಯಾಪ್ಸ್ ಆಗುತ್ತೆ ಸಿಸ್ಟಮ್. ನಿಮಗೆ ಎಷ್ಟೇ ಕಷ್ಟ ಆಗು, ಒಂದು ಊಟನಾರ ಬಿಟ್ಟು ಅಂಬೇಡ್ಕರ್ನ ನಾವು ವಿಚಾರಗಳನ್ನ ರಕ್ಷಣೆ ಮಾಡುವಂತ ಜವಾಬ್ದಾರಿ ನಿಮ್ಮ ಮೇಲೆ ನಮ್ಗಿದೆ. ಅದನ್ನ ನೀವೆಲ್ಲ ಮಾಡ್ಬೇಕು. ನಾವು ಆರ್ಥಿಕವಾಗಿ ಸಬಲರಿದ್ರೆ ಇನ್ನೊಬ್ಬರನ್ನ ಶೈಕ್ಷಣಿಕವಾಗಿ ಮೇಲೆತ್ತುವಂತ ಕೆಲಸ ಆಗ್ಬೇಕು. ಪುಸ್ತಕಗಳನ್ನ ಕೊಂಡು ಒಂದು ಸಣ್ಣ ಗ್ರಂಥಾಲಯ ನಿಮ್ಮ ಕೇರಿಯಲ್ಲಿ ಮಾಡಬೇಕು. ನೀವೇನ್ ಮಾಡ್ತೀರಿ? ಕೆಲವು ಜನ ಬುಕ್ ಇಡಲ್ಲ, ಬೇರೆ ಏನ್ ಇಟ್ಕೊಂಡು ಕೊಡ್ತಾರೆ. ಅಲ್ಲಿ 10 ವರ್ಷದ ಬುಕ್ ಅನ್ನ ಒಂದೇ ತಿಂಗಳಲ್ಲಿ ಖರ್ಚು ಮಾಡ್ತಾರೆ. ಇವೆಲ್ಲ ಬದಲಾವಣೆ ಆಗ್ಬೇಕು. ಅವ್ರಿಗೆ ಓದಿಸ್ಲಿಕ್ಕೆ ಬಹಳ ಕಷ್ಟ ಕೆಲಸ ಇದೆ, ಎಲ್ಲರೂ ಸಹಾಯ ಮಾಡ್ಬೇಕು. ಒಬ್ರು ಇವತ್ತು ಸರ್ಕಾರಿ ನೌಕರಲ್ಲಿ ಪ್ರಮೋಷನ್ ಆದ್ರೆ ಅವರೊಬ್ರು ದತ್ತು ತೆಗೆದುಕೊಳ್ಬೇಕು. ನಾವು ಇವನ ಶಿಕ್ಷಣ, ಸಂಪೂರ್ಣವಾದ ಶಿಕ್ಷಣ ನಾನು ಇವನಿಗೆ ಮಾಡ್ತೀನಿ, ಇವನ ಕಾಲ ಮೇಲೆ ನಿಲ್ಲುವವರೆಗೆ ನಾನು ಇವನಿಗೆ ರಕ್ಷಣೆ ಮಾಡ್ತೀನಿ ಅಂತ ಒಂದು ಶಪಥ ಆಗ್ಬೇಕು. ಅದಿಲ್ಲಿ ಆಗ್ತಾ ಇಲ್ಲ. ಅಥವಾ 4ರಷ್ಟು ಅವ್ರು ಖರ್ಚು ಮಾಡ್ತಾರೆ ಬೇರೆ ವಿಚಾರಕ್ಕೆ. ಸೊ ಇವು ಸಮಾಜದಲ್ಲಿ ಬದಲಾವಣೆ ಆಗೋದು ಬಹಳ ಅವಶ್ಯಕತೆ ಇದೆ. ಬಹಳಷ್ಟು ನಮ್ಮನ್ನು ದಾರಿ ತಪ್ಪಿಸುವಂತ ಕೆಲಸ ಬಹಳಷ್ಟು ವೇಗವಾಗಿ ನಡೀತಾ ಇದೆ. ನಮ್ಮ ಮಕ್ಕಳ ಕಲಿಯುವಂತ ಸರ್ಕಾರಿ ಶಾಲೆಗಳು ಇವತ್ತು ಸಂಪೂರ್ಣ ಕೊನೆ ಹಂತದಲ್ಲಿ ಇದೆ. ಇವತ್ತು ಅಲ್ಲಿ ಹಳ್ಳಿಯಲ್ಲಿ ಇರ್ತೀರಿ ನೀವು, ಶಾಲೆ ಯಾವ ರೀತಿ ಇದೆ, ಶಿಕ್ಷಕರಿಲ್ಲ ಅಲ್ಲಿ, ಇಡೀ ದೇಶದಲ್ಲಿ ಹೇಳ್ತಾನೆ, ದೇಶದಲ್ಲಿ. ಸೊ ನಿಮ್ಮ ಮಕ್ಕಳು ಕಲಿಯೋದು ಹೆಚ್ಚು ಸರ್ಕಾರಿ ಶಾಲೆಯಲ್ಲಿ. ಸರ್ಕಾರಿ ಶಾಲೆ ಇವತ್ತ ಮುಚ್ಚುವಂತ ದಿಕ್ಕಿನಲ್ಲಿ ಹೊರಟಿದೆ.
ಅಲ್ಲಿ 40ರಿಂದ 39 ಸಂಖ್ಯೆ ಆದ್ರೆ ಮುಚ್ಚಲಿಕ್ಕೆ ಅವಕಾಶ ಇದೆ, ಇಟ್ಕೊಂಡಿದ್ದಾರೆ. 39 ಸಂಖ್ಯೆ ಆದ್ರೆ ಕಾಯ್ತಾ ಕೂತಿರ್ತಾರೆ ಅವರು, ಯಾವಾಗ ಇದನ್ನ ಶಾಲೆ ಮುಚ್ಚಬೇಕಂತ ಕಾಯ್ತಾ ಕೂತಿರ್ತಾರೆ. ಯಾಕಂದ್ರೆ ಕಾನೂನಲ್ಲಿ ಇದೆ, ಅದು ಸರ್ಕ್ಯುಲರ್ ಇದೆ, 39 ಅದನ್ನ ಬೇರೆ ಕಡೆ ಶಿಫ್ಟ್ ಮಾಡಬೇಕು, ಮರ್ಜ್ ಮಾಡ್ಬೇಕಂತ ಕಾಯ್ತಾ ಕೂತಿರ್ತಾರೆ ಅವ್ರು. ಈಗಾಗಲೇ ಸುಮಾರು ಪ್ರೌಢಶಾಲೆಗಳು ಮುಚ್ಚಿದೆ. ಅದೇ ಊರಲ್ಲಿ ಏನಾರು ಒಂದು ಮಾಡ್ಬೇಕಾದ್ರೆ ಎಲ್ಲರೂ ಪಟ್ಟಿ ಹಾಕ್ತಿವಿ ನಾವು, ಪಟ್ಟಿ ಹಾಕ್ತಿವಿ. ಒಂದ್ ವೇಳೆ ಅವ್ನ್ ತಗೊಳ್ಳದೆ ಹೋದ್ರೆ ಹೋಗಿ ಕೊಟ್ಟು ಬರ್ತೀವಿ ಅವನಿಗೆ, ಏ ನಂದು ತಗೊಳ್ಳಿ ಅಂತ. ಅಲ್ಲಿ ಅಂಬೇಡ್ಕರ್ ವಿಚಾರ ಬಂದಾಗ ಬಹಳ ಕಷ್ಟ, ದುಡ್ಡು ಸಂಗ್ರಹಣೆ ಮಾಡೋದು ಬಹಳ ಕಷ್ಟ ಆಗ್ತದೆ. ನಾವು ಬರೀ ಒಂದ್ 100 ರೂಪಾಯಿ ಒಂದೊಂದು ಕೊಟ್ಟರು ತಿಂಗಳಿಗೆ ಬಹಳಷ್ಟು ದೊಡ್ಡ ಸಂಘಟನೆ ಮಾಡೋದು, ಬರೀ 100 ರುಪೀಸ್. ಅವ್ರು ಕೂಡ ನಾವು ಬಹಳ ಚಿಂತನೆ ಮಾಡ್ತೀವಿ, 100 ರೂಪಾಯಿ ಯಾಕೆ ಕೊಡ್ಬೇಕು, ಎದಕ್ಕೆ ಕೊಡ್ಬೇಕಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟದೆ ಹೋಗಿದ್ರೆ ನಮ್ಮ ಪರಿಸ್ಥಿತಿ ಏನಾಗ್ತದೆ ಸಾರಿ ನೀವು ತಿರುಗಿ ನೋಡ್ಬೇಕಾಗ್ತದೆ. ಅವ್ರು ಹುಟ್ಟದೆ ಹೋಗಿದ್ರೆ, ಅವ್ರ ಸಂವಿಧಾನ ಬರದೇ ಹೋಗಿದ್ರೆ, ನಮಗೋಸ್ಕರ ಇಟ್ಟು ಅವರು ಸಂಘರ್ಷ ಮಾಡದೇ ಇದ್ರೆ ನಾವು ಯಾವ ಸ್ಥಾನದಲ್ಲಿ ಇರ್ತಿದ್ದೀವಿ ಅಂತ ಬಹಳ ಮುಖ್ಯ. ಅವ್ರು ಕೂಡ ಇವತ್ತು ನಾವು 100 ರೂಪಾಯಿಗೆ ಚಿಂತನೆ ಮಾಡ್ತೀವಿ. ಯಾಕಂದ್ರೆ ಯಾವುದೇ ಸಂಘಟನೆ ಆಗ್ಬೇಕಾದ್ರೆ ದುಡ್ಡು ಬಹಳ ಅವಶ್ಯಕತೆ. ದುಡ್ಡನ್ನು ನಾವು ಕೊಡಬೇಕಾಗ್ತದೆ, ಸಂಘಟನೆ ಬೆಳೆಸ್ಬೇಕಾಗ್ತದೆ. ಯಾಕೆ ನಮ್ಮ ವಿರೋಧಿಗಳು ಬಹಳ ಮುಂದೋಗ್ಬಿಟ್ಟಾರ ಅವ್ರು, ಅವ್ರಿಗೆ ದುಡ್ಡು ತಾನಾಗೆ ಬರ್ತಾವ. ನಾವು ಸಂಘಟನೆಗೆ ದುಡ್ಡು ಬಹಳ ಆಗಿ ಹಗುರವಾಗಿ ಬರ್ತದೆ, ಕೋಟ್ಯಾಂತರ ರೂಪಾಯಿದಲ್ಲಿ ಬರ್ತದೆ. ಮತ್ತೆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಮ್ಮ ಮಾವಳಿ ಶಂಕರ್ಗೆಲ್ಲ ಬೆವರು ಬಿಟ್ಟು ಹೋಗಿರ್ಬೇಕು. ಯಾಕೆ ನಮ್ಮ ಧಾರಾಳವಾಗಿ ಯಾರು ಮುಂದೆ ಬರೋಲ್ಲ, ಬರ್ಬೇಕಂತ ನಾ ಹೇಳೋ ಉದ್ದೇಶ. ಬಹಳಷ್ಟು ಅಧಿಕಾರಿಗಳಿದ್ದಾರೆ, ಅದೇ ಹೇಳಿಲ್ಲ, ಪ್ರಮೋಷನ್ ಆದ್ರೆ ಎಲ್ಲ ಮಾಡತ್ತೆ ಎಲ್ಲಿ ಹೋಗ್ಬಿಡ್ತಾರ ಅವ್ರು. ಇಂಥ ಸಂಘಟನೆಗಳಿಗೆ, ಇಂಥ ವಿಚಾರಗಳಿಗೆ ನಾವು ದುಡ್ಡನ್ನ ಕೊಡೋದು ಬಹಳ ಅವಶ್ಯಕತೆ ಇದೆ. ಬುದ್ಧನ ವಿಚಾರ, ಬಸವಣ್ಣವರ ವಿಚಾರ ನಾವು ಈ ಭೂಮಿಯವರೆಗೆ ಹಿಡಿದಿಟ್ಕೊಳ್ಳೇಬೇಕು. ನಮ್ಮ ಕರ್ತವ್ಯ, ನಮ್ಮ ಪ್ರಿಯಾರಿಟಿ, ನಮ್ಮ ಹೋರಾಟ ಆ ದಿಕ್ಕಿನಲ್ಲಿ ಇರಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಅನೇಕ ಇನ್ನು ಬಹಳಷ್ಟು ವಿಚಾರಗಳಿದೆ, ಇನ್ನು ಬಹಳಷ್ಟು ಜನಕ್ಕೆ ಮುಟ್ಟಿಸ್ಬೇಕಾಗಿದೆ. ತಾಲೂಕು ಮಟ್ಟದಲ್ಲಿ ಹೋಗ್ಬೇಕಾಗಿದೆ, ಕೇರಿಗೆ ಹೋಗ್ಬೇಕಾಗಿದೆ, ಜಿಲ್ಲಾ ಮಟ್ಟದಲ್ಲಿ ಹೋಗ್ಬೇಕಾಗಿದೆ. ಮತ್ತು ನಮ್ಮ ಸಂಘಟನೆಗಳು ಎಷ್ಟೇ ಆದ್ರೂ ಕೂಡ ಅನಿವಾರ್ಯ ಬಂದಾಗ ನಾವು ಒಂದೇ ವೇದಿಕೆಯಲ್ಲಿ ಬರ್ಬೇಕಾಗ್ತದೆ. ಸುಮಾರು ಸಂಘಟನೆ ಇದೆ ನಮ್ಮ. ಡಿ ಕೃಷ್ಣಪ್ಪ ಇದ್ದಾಗ ಒಂದ್ ಶಕ್ತಿ ಇತ್ತು, ಅದು ಇಲ್ಲಿ ಈಗಿಲ್ಲ, ಎಲ್ಲ ಬೇರೆ ಬೇರೆ ಅದೇ ಗುಂಪಿನಲ್ಲಿ ಬೇರೆ ಆಗಿದೆ ನಾವು. ಆದ್ರೆ ಸಂವಿಧಾನಕ್ಕೆ ಕಡ್ಡಾತ್ರ ಬಂದಾಗ ನಾವೆಲ್ಲ ಒಂದೇ ವೇದಿಕೆಯಲ್ಲಿ ಒಂದೇ ವಾಯ್ಸ್ನಲ್ಲಿ ನಾವೆಲ್ಲ ಹೇಳ್ಬೇಕಾಗ್ತದೆ.
ಅಂದಾಗ ಮಾತ್ರ ನಾವು ಸಂವಿಧಾನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಇನ್ನೂ ಬಹಳಷ್ಟು ಜನಕ್ಕೆ ರಕ್ಷಣೆ ಕೊಡಬೇಕಾಗಿದೆ. ಸೊ ಅದಕ್ಕಾಗಿ ನಿಮ್ಮ ಕಾರ್ಯಕ್ರಮ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಆಗ್ಲಿ. ಬಹಳಷ್ಟು ವಿದ್ವಾಂಸರು, ತಜ್ಞರು ನಿಮಗೆ ಮಾರ್ಗದರ್ಶನ ಮಾಡ್ಲಿ. ವಿಶೇಷವಾಗಿ ನಿಮ್ಮ ಮಕ್ಕಳಿಗೆ ಹೆಚ್ಚು ಅಂಬೇಡ್ಕರ್ ವಿಚಾರಗಳನ್ನ ಹೇಳುವಂತ ಪ್ರಯತ್ನ ಮಾಡಿ. ಅವ್ರನ್ನ ಕೂಡ ಇಂಥ ಕಾರ್ಯಕ್ರಮ ಕರ್ಕೊಂಡ್ ಬನ್ನಿ, ಈಗಿಂದಲೇ ಕರ್ಕೊಂಡ್ ಬನ್ನಿ. ಅವ್ರು ಬಂದಾಗ ಬಂದಾಗ ಅವ್ರಿಗೂ ಈ ವಿಚಾರಗಳನ್ನ ಹಾಕ್ಬೇಕು ಅವ್ರು. ಈಗಾಗಲೇ ನಮ್ಮ ಎದುರುಗಳ ವಿರೋಧಿ ಸಂಘಟನೆ ಬೆಳಗ್ಗೆ ಶಾಲೆಯಲ್ಲಿ ಹೋಗಿ ಅವರು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಬೆಳಗ್ಗೆ ಶಾಲೆಯಲ್ಲಿ ಹೋಗಿ ಒಗ್ಗಟ್ಟೆ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಸಂವಿಧಾನದ ವಿರೋಧಿಗಳನ್ನೇ ಮಾಡುವಂತ ಪ್ರಯತ್ನ ನಡೀತಾ ಇದೆ ಎಲ್ಲಾ ಊರುಗಳಲ್ಲಿ, ಎಲ್ಲಾ ಹಳ್ಳಿಗಳಲ್ಲಿ. ನಿಮ್ಮ ಮಕ್ಕಳನ್ನು ಕೂಡ ಅಂತ ಕಾರ್ಯಕ್ರಮ ಕರ್ಕೊಂಡ್ ಬನ್ನಿ. ವಿಶೇಷವಾಗಿ ಮಹಿಳೆಯರು ಕೂಡ ಬಹಳಷ್ಟು ಭಾಗವಹಿಸ್ಬೇಕು. ಯಾಕೆ ಬದಲಾವಣೆ ಆಗೋದು ಅಲ್ಲೇ ಮಹಿಳೆಯರ ಮನೆಯಿಂದ, ಮಹಿಳೆಯರಿಂದ. ಅದು ಅವ್ರು ಹೆಚ್ಚು ಆಸಕ್ತಿ ವಹಿಸಿದ್ರೆ ಇನ್ನೂ ಹೆಚ್ಚು ಶರವೇಗದಲ್ಲಿ ನಾವು ಅಂಬೇಡ್ಕರ್ ವಿಚಾರಗಳನ್ನ ಪ್ರತಿಯೊಬ್ಬರಿಗೆ, ಪ್ರತಿ ಸಮಾಜಕ್ಕೂ, ಪ್ರತಿಯೊಬ್ಬರು ಮೂಡಿಸ್ಲಿಕ್ಕೆ ಅನುಕೂಲ ಆಗ್ತದೆ. ನಿಮ್ ಜೊತೆಯಲ್ಲಿ ನಾವು ಇದೀವಿ. ನಿಮ್ ಜೊತೆ ನಾವು ಸಾಕಷ್ಟು ಹೋರಾಟಗಳಲ್ಲಿ ಭಾಗಿಯಾಗಿದ್ದೇವೆ. ಮುಂದೆ ಕೂಡ ನಿಮ್ ಜೊತೆ ಇರ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಬಹಳಷ್ಟು ರಾಜಕಾರಣಿಗಳು ನಿಮ್ ಜೊತೆ ಗುರುತಿಸ್ಲಿಕ್ಕೆ ಹಿಂದೆ ನೋಡ್ತಾರೆ. ಅಂಬೇಡ್ಕರ್ ವಿಚಾರದಲ್ಲಿ ಬರ್ಲಿಕ್ಕೆ ಬಹಳಷ್ಟು ಜನ ರಾಜಕಾರಣಿಗಳು ಹಿಂದೇಟ್ ಹಾಕ್ತಾರೆ. ಸೊ ಅದನ್ನ ಕನ್ವಿನ್ಸ್ ಮಾಡುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಅಂಬೇಡ್ಕರ್ ಅವರು ಎಲ್ಲರ ಪರವಾಗಿ ಇದ್ದಂತವ್ರು. ಅವ್ರ ಹೋರಾಟ ಕೇವಲ ದಲಿತರಿಗೆ, ಶೋಷಿತರಿಗೆ ಅಷ್ಟೇ ಅಲ್ಲ, ಭಾರತ ದೇಶದ ಎಲ್ಲ ನಾಗರಿಕರೇ ಅವರ ಸಂವಿಧಾನ ಇವತ್ತು ರಕ್ಷಣೆ ಕೊಟ್ಟಿದೆ, ಸಮಾನತೆ ಕೊಟ್ಟಿದೆ, ಸಮಾನ ಅವಕಾಶ ಕೊಟ್ಟಿದೆ ಅನ್ನೋದು ಹೇಳುವಂತ ಪ್ರಯತ್ನ ನಿಮ್ಮಿಂದ ನಮ್ಮಿಂದ ಆದಾಗ ಮಾತ್ರ ನಾವು ಹೆಚ್ಚು ಅಂಬೇಡ್ಕರ್ ವಿಚಾರದಲ್ಲಿ ಯಶಸ್ವಿ ಆಗ್ತೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.